ಹಾಯ್ ಸ್ನೇಹಿತರೆ, ನಮಸ್ತೆ. ನಾನು ಬಾಲಕೃಷ್ಣ ಬರಗೂರು. ಇವತ್ತು ನಿಮಗೆ ಒಂದು ತುಂಬ ಇಂಪಾರ್ಟೆಂಟ್ ಆಗಿರೋ ಒಂದು ವಿಷಯನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಏನಪ್ಪ ಅಂತಂದರೆ, ಇದೊಂದು ಮುಖ್ಯವಾದ ಬಿಸ್ನೆಸ್ ಅಂತ ಕೂಡ ನೀವು ಭಾವಿಸ್ಬೋದು. ಇದು ಈಗಾಗಲೇ ಪ್ರತಿಯೊಂದು ಮನೆಯಲ್ಲಿ ಹಳ್ಳಿಗರು ಮಾಡ್ತಾನೆ ಇರ್ತಾರೆ. ಅದು ಯಾವುದು ಅಂತೇಳಿ ನನ್ನ ಚಾನಲ್ನಲ್ಲಿ ಹಿಂದಿನ ವಿಡಿಯೋನ ನಾನು ಹಾಕಿದ್ದೆ. ಅದಕ್ಕೆ ಸಂಬಂಧಪಟ್ಟಂತಹ ಈಗ ಮತ್ತೊಂದು ವಿಡಿಯೋನ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಅದೇನಪ್ಪ ಬಿಸ್ನೆಸ್ಸು ಅಂತಂದರೆ, ಅದು ನಾಟಿ ಕೋಳಿ ಬಿಸ್ನೆಸ್. ನಾಟಿ ಕೋಳಿ ಬಿಸ್ನೆಸ್ ಮಾಡೋದ್ರಿಂದ ನಿಮಗೆ ಅತಿ ಮುಖ್ಯವಾಗಿ ಹೆಚ್ಚಿನ ಲಾಭ ಬರುತ್ತದೆ. ನೋಡಿ, ನಾಟಿ ಕೋಳಿಯಿಂದ ಯಾವ್ಯಾವ ರೀತಿ ಲಾಭ ಬರುತ್ತೆ ಅಂದರೆ, ಮೊಟ್ಟೆ, ಒಂದು ಮೊಟ್ಟೆ ಇವತ್ತು 15ರಿಂದ 20 ರೂಪಾಯಿವರೆಗೂ, ಆಮೇಲೆ 20ರಿಂದ 30 ರೂಪಾಯಿವರೆಗೂ ಮಾರ್ತಾಯಿದ್ದಾರೆ. ಆ ಒಂದು ಮೊಟ್ಟೆ ಏನಿಲ್ಲ ಅಂತಂದರೂ ಇಷ್ಟು ರೇಟ್ಗೆ ಹೋಗ್ಬೇಕಾದ್ರೆ, ದಿನಕ್ಕೇನಿಲ್ಲ ಅಂತ ಅಂದರು ಒಂದು 25ರಿಂದ 50 ಮೊಟ್ಟೆನ ನೀವು ಮಾರ್ಕೊಂಡ್ರೆ ಒಳ್ಳೆಯ. 1 ಕೆಜಿ ನಾಟಿ ಕೋಳಿಗೆ 300 ರೂಪಾಯಿಂದ 400 ರೂಪಾಯಿವರೆಗೂ ಸ್ಪಾಟಲ್ಲೇ ಬಂದು ತಗೊಂಡೋಗ್ತಾರೆ. ನಾಟಿ ಕೋಳಿ 2 ಕೆಜಿ ಬರುತ್ತೆ, ಮಿನಿಮಮ್ 2 ಕೆಜಿ. ಹಾಗಾದರೆ ಒಂದು ಕೋಳಿಗೆ 800 ರೂಪಾಯಿ ಆಯಿತು. ನೋಡಿ, ಆ ಬಿಸ್ನೆಸ್ನ ಇಲ್ಲೊಬ್ಬ ರೈತ ಮಾಡಿ ಯಶಸ್ವಿಯಾಗಿದ್ದಾನೆ. ಆ ವಿಡಿಯೋನ ನೋಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡ್ತಾ ಇದ್ದರೆ ನಾವು ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಒಂದು ಸ್ಫೂರ್ತಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ.
ಕೋಳಿ ಶೆಡ್ಡು ಇದೇನು ಮಾಡಿದೀವಿ ಅಂದರೆ, ನಾವು 20 21 ಅಡಿ ಅಗಲ ಉದ್ದ ಮಾಡ್ಕೊಂಡಿದ್ದೀವಿ. ಮಾಡ್ಕೊಂಡು ಈ ಒಳಗಡೆ ಮೆಶ್ ಹಾಕೊಂಡಿದ್ದೀವಿ. ಈಗ ಕಾಣಿಸ್ತಾ ಇರ್ಬೋದು ನಿಮಗೆ, ಈ ಥರ ಮೆಶ್ ಹಾಕೊಂಡಿದ್ದೀವಿ. ಯಾಕಂದರೆ ಬೇರೆ ಸೇಫ್ಟಿ ಇರಲಿ ಅಂತ ಹೇಳ್ಬಿಟ್ಟು ಈ ಥರ ಮೆಶ್ ಹಾಕಿ ಮೇಲ್ಗಡೆ ಟಾರ್ಪಲ್ ಸುತ್ತಿದ್ದೀವಿ ಅಷ್ಟೇ. ಇನ್ನೇನು ಬೇರೆ ಮಾಡಿಲ್ಲ. ಮೇಲ್ಗಡೆ ಮಳೆ ಬೀಳ್ದಂಗೆ ಶೀಟ್ ಹಾಕೊಂಡಿದ್ದೀವಿ. ಇದು ನಾನು ನಮ್ಮ ತಂದೆ ಇಬ್ಬರೇ ಮಾಡ್ಕೊಂಡು ಶೆಡ್ಡು, ಯಾರನ್ನೂ ಕರೆದಿಲ್ಲ, ಏನು ಮಾಡಿಲ್ಲ, ನಾವೇ ಆರಾಮ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಶೆಡ್ಡಿಗೆ ಜಾಸ್ತಿ ಬಂಡವಾಳ ಅವಶ್ಯಕತೆ ಇಲ್ಲ. ನಾಟಿ ಕೋಳಿಗೆ ಅದಕ್ಕೇನು ಬಿಸಿಲು ಬೀಳ್ದಂಗೆ, ಮಳೆ ಬೀಳ್ದಂಗೆ ಅವು ಕೆಳಗಡೆ ಕೂರಲ್ಲ ಶೆಡ್ಗಳು, ಇದು ನಾಟಿ ಕೋಳಿಗಳು. ಅವಕ್ಕೆ ಶೆಡ್ ಒಳಗೆ ಬನ್ನಿ ತೋರಿಸ್ತೀನಿ ಸರ್. ಈ ಸುತ್ತ ಸೇಫ್ಟಿ ಮಾಡಿ ಒಳಗಡೆ ನೋಡಿ ಎಲ್ಲ ಮೆಶ್ ಇದೆ. ಮೆಶ್ ಒಳಗಡೆ ಮೇಲ್ಗಡೆ ಟಾರ್ಪಲ್ ಸುತ್ತಿದೆ, ಯಾಕಂದ್ರೆ ಗಾಳಿ ಮತ್ತೆ ಮಳೆ ಇರ್ಸ್ಲೋಡಿಬಾರ್ದು ಅಂತ ಈ ಥರ ಅಟ್ನಿಕೆ ಹಾಕ್ಬಿಟ್ಟಿದೀವಿ ಸರ್. ಅವು ಕೆಳಗಡೆ ಕೂರಲ್ಲ ನಾಟಿ ಕೋಳಿ. ಈ ಥರ ಅಟ್ನಿಕೆ ಹಾಕಿ ಅಟ್ನಿಕೆ ಮೇಲೆ ಕೂರೋದು. ನಾವು ಕ್ಲೀನ್ ಮಾಡ್ಬೇಕಾದ್ರೆ ಇನ್ನ ತೆಗೆದು ಕೆಳಗಡೆ ಕ್ಲೀನ್ ಮಾಡ್ಕೋತೀವಿ. ಇನ್ನ ಗೊಬ್ಬರ ಎಲ್ಲ ಕೆಳಗಡೆ ಬಿಡುತ್ತೆ, ಕೋಳಿ ಆರಾಮಾಗಿ ಮೇಲ್ಗಡೆ ಕೂತಿರುತ್ತೆ. ಯಾಕಂದ್ರೆ ಅವಕ್ಕೂ ಹೈಜೆನಿಕ್ಕು ನಾಟಿ ಕೋಳಿ, ಅವು ಗಲೀಜು ಮಾಡ್ಕೊಳ್ಳಲ್ಲ. ಅವು ಈಗ ನೀವು ಎಷ್ಟು ಹೈಟ್ ಇಟ್ಟರೆ ಅಷ್ಟು ಹೈಟ್ ಮೇಲ್ಗಡೆ ಕೂರ್ತಾ ಇರುತ್ತೆ. ನಿಕ್ಕೆ ಎಲ್ಲ ಕೆಳಗಡೆ ಬಿದ್ದಿರುತ್ತೆ. ನಾವು ಎಲ್ಲ ಕ್ಲೀನ್ ಮಾಡ್ಕೊಂಡು ಹೆಚ್ಚು ಕಮ್ಮಿ ಒಂದು 15 ದಿನಕ್ಕೆ ಒಂದ್ಸಲ ಕ್ಲೀನ್ ಮಾಡ್ಕೊಂಡ್ರೆ ಹೆಚ್ಚು ಕಮ್ಮಿ ಒಂದು ಐದಾರು ಮರಕ್ಕೆ ಗೊಬ್ಬರ ಬರುತ್ತೆ ನಮಗೆ. ಈಗ ಗೊಬ್ಬರನೂ ಕೊಡೋಂಗಿಲ್ಲ ನಾವು, ನಾಟಿ ಕೋಳಿದ ಗೊಬ್ಬರ ಸಿಗುತ್ತೆ. ಈ ಥರ ಮಾಡ್ಕೊಂಡು ಸಿಂಪಲ್ ಮಾಡ್ಕೋಬೇಕು ಸರ್. ನಾಟಿ ಕೋಳಿಗೆ ಜಾಸ್ತಿ ಬಂಡವಾಳ ಹಾಕೋ ಅವಶ್ಯಕತೆ ಇಲ್ಲ. ನಾಟಿ ಕೋಳಿ ಫಸ್ಟ್ನೇ ಸಲ ಕೋಳಿ ಮರಿ ಮಾಡಿದಾಗ ಅದು ಕಾವಿಗೆ ಬಂದು ಕೂರಿಸ್ಬಾರ್ದು, ಯಾಕಂದ್ರೆ ಅದಕ್ಕೆ ಕಾವಿ ಕೊಡಕ್ಕೆ ಬರಲ್ಲ. ಆಮೇಲೆ ಆ ಮೊಟ್ಟೆಗಳನ್ನ ಕಾವಿ ಕೂರಿಸ್ಬಾರ್ದು, ಅಷ್ಟು ಕ್ವಾಲಿಟಿ ಇಲ್ಲ. ಎರಡನೇ ಸಲ ಮೂರನೇ ಸಲ ಮೊಟ್ಟೆ ತಗೊಂಡು ಕಾವಿ ಕೂರಿಸಿದ್ರೆ ಒಳ್ಳೆ ಮರಿಗಳು ಬರುತ್ತೆ. ಒಳ್ಳೆ ಕೋಳಿಗಳ ಆಯ್ಕೆ ಮಾಡ್ಕೋಬೇಕು ಕಾವಿ ಕೂರ್ಸೋಕ್ಕೆ, ದಪ್ಪ ಆಗಿರಬೇಕು, ಮತ್ತೆ ಅಷ್ಟು ದಿನನೂ ಕಾವು ಕೂತ್ಕೋಬೇಕು. ಅಷ್ಟು ಅಂತ ಮಾಡ್ಕೊಂಡ್ರೆ ಒಳ್ಳೆ ಮರಿಗಳು ಬರುತ್ತೆ. ಈಗ ನೋಡಿ ಸರ್, ಎಲ್ಲ ಮರಿಗಳಿದೆ, ಹೆಚ್ಚು ಕಮ್ಮಿ ಒಂದು 80 ಮರಿ ಇದೆ. ನೆಕ್ಸ್ಟ್ ಇದು ಬಂದಾಗ ಆ ದೊಡ್ಡ ದೊಡ್ಡ ಯಾವ ಕೋಳಿ ಇದೆ ಅದೆಲ್ಲ ಕೊಡ್ತೀನಿ. ಈ ಮರಿಗಳನ್ನ ರೆಡಿ ಮಾಡ್ಕೋತೀನಿ. ಈಗ ಎಲ್ಲ ಹೆಚ್ಚು ಕಮ್ಮಿ ಇದು 20 ದಿನದ್ದು, 15 ದಿನದ್ದು, ಒಂದು ತಿಂಗಳು ಮರಿಗಳು ಅಷ್ಟೇ ಇದು. ಈಗ ಯಾಕಂದ್ರೆ ಈಗ ಹೊರಗಡೆ ಬಿಸಿಲು, ಈಗ ಅದು ಇದು ಹೊಡೆಯುತ್ತೆ ಅಂತ ಹೇಳಿ ಶೆಡ್ ಒಳಗೆ ಬಿಟ್ಕೊಂಡಿದೀವಿ. ಇನ್ನೊಂದು 20 ದಿನ ಆದ್ಮೇಲೆ ಹೊರಗಡೆ ಬಿಟ್ರೆ ಆರಾಮಾಗಿ ಅದು ಏನು ಬೇಕೋ ಅದು ಮೇಯ್ಕೊಳ್ಳುತ್ತೆ. ಇನ್ನು ಅಷ್ಟೇ, ಈ ಕೋಳಿನೂ ಅಷ್ಟೇ, ಈಗ ಅದೆಲ್ಲ ತಾಯಿ ಕೋಳಿಗಳು. ನಾನು ನೆಕ್ಸ್ಟ್ ಏನು ಮಾಡ್ತೀನಿ, ಅದು ದೊಡ್ಡ ಒಂಚೂರು ಮೇವು ಜಾಸ್ತಿ ಇದ್ದಾಗ ಹೊರಗಡೆ ಬಿಟ್ಟಾಗ ಎರಡು ಕೋಳಿಗಳನ್ನ ಮರಿಗಳಿಂದ ಸಪ್ರೇಟ್ ಮಾಡ್ತಾ ಇರ್ತೀನಿ. ನೆಕ್ಸ್ಟ್ ಇನ್ನೊಂದು 20 ದಿನದ ಅಷ್ಟೊತ್ತಿಗೆ ಆ ಕೋಳಿ ಮೊಟ್ಟೆ ಬರ್ತಾ ಇರುತ್ತೆ. ಈಗ ಎಲ್ಲ ಒಟ್ಟಿಗೆ ಇದ್ರೆ ಮರಿ ಬಿಡಬೇಕು ಅಂದ್ರೆ ಹೆಚ್ಚು ಕಮ್ಮಿ ಒಂದು 3-4 ತಿಂಗಳಾಗ್ಬಿಡುತ್ತೆ ಕೋಳಿ, ಅಷ್ಟೊಂದು ಮೊಟ್ಟೆ ಇಕ್ಕಲ್ಲ. ಈಗ ಒಂದು ಸ್ವಲ್ಪ ದಿನ ಗ್ಯಾಪ್ ಕೊಟ್ಟರೆ ನೆಕ್ಸ್ಟ್ ಮತ್ತೆ ಮೊಟ್ಟೆ ಇಕ್ಕುತ್ತೆ. ನನ್ಗೆ ಆದಾಯ ಅಂತ ನೋಡಿದ್ದೆ ನನ್ನ ನಾಟಿ ಕೋಳಿಗಳಲ್ಲಿ. ಸ್ಟಾರ್ಟ್ ಮಾಡಿದಾಗ ಕೆಲವರು ಅಂದ್ರು, ನಾವು ಅವಾಗಲಿಂದ ಸಾಕಿದೀವಿ, ಇದು ಮಾಡಿದೀವಿ, ಏನಿಲ್ಲ ಹಂಗೆ ಹಿಂಗೆ ಅಂತ. ನಾನು ಜಾಸ್ತಿ ಮಾಡಲಿಲ್ಲ ಸರ್. ಈಗ ಒಟ್ಟಿಗೆ 100 ತರೋದು, 200 ತರೋದು ಆ ಥರ ಮಾಡಕ್ ಹೋಗ್ಲಿಲ್ಲ. ನಮ್ಮ ಅಜ್ಜಿ ಮನೇಲಿ ಒಂದೇ ಒಂದು ಕೋಳಿ ಕೊಟ್ಟಿದ್ರು. ಕೋಳಿ ಅದರಲ್ಲಿ ಒಂದು 13-14 ಮೊಟ್ಟೆ ಕೊಟ್ಟಿದ್ರು. ಅದು ತಂದು ಕೋಳಿ ಮೊಟ್ಟೆ ಜೊತೆನೆ ಕೊಟ್ಟಿರೋದ್ರಿಂದ ಅದು ಕಾವಿ ಕೂರಿಸ್ದೆ. ಅದು 13 ಮರಿ ಆಗೋಯ್ತು. ಆ 13 ಮರಿ ಆದಾಗ್ಲಿಂದ ನೆಕ್ಸ್ಟ್ ಗೊತ್ತಾಯ್ತು. ಅದ್ರ ಜೊತೆ ಒಂದು ಹುಂಜ ತಗೊಂಬಂದೆ. ನೆಕ್ಸ್ಟ್ ನಮ್ಮ ತಂದೆ ಸ್ನೇಹಿತರು ಒಂದು 20 ಆಟಗಳು ಕೊಡಿಸಿ ಒಂದು 5 ಹುಂಜ ಕೊಡಿಸಿದ್ರು. ಆ ಇದರಿಂದ ಇಂಪ್ರೂವ್ ಮಾಡ್ಕೊಂಡು ಇಂಪ್ರೂವ್ ಮಾಡ್ಕೊಂಡು ಹೆಚ್ಚು ಕಮ್ಮಿ ಒಂದು 400ವರೆಗೂ ಕೋಳಿ ಆಗಿತ್ತು ಸರ್. ತುಂಬಾ ಅಂದ್ರೆ ನಾವು ಫಸ್ಟ್ ಚಿಕ್ಕ ಶೆಡ್ ಇತ್ತು, ಅದ್ರೊಳಗೆ ಹಸು, ಕೋಳಿ ಮತ್ತೆ ಎಮ್ಮೆ ಎಲ್ಲ ಕಟ್ತಾ ಇದ್ವಿ. ಅದರಿಂದ ಜಾಸ್ತಿ ಆಗೈತೆ ಅಂದ್ಬಿಟ್ಟು ಎಲ್ಲಾನು ಕೊಟ್ಟೆ. ಈಗ ಒಂದು 50 ದೊಡ್ಡ ಕೋಳಿಗಳಿದೆ, ಅಂದ್ರೆ ಮೊಟ್ಟೆ ಕೋಳಿಗಳು, ಹುಂಜಗಳೊಂದು 10 ಇದೆ. ಇನ್ನು ಮಿಕ್ಕಿದ ಒಳಗಡೆ ಒಂದು 80 ಮರಿಗಳಿದೆ. ನಾಟಿ ಕೋಳಿ ಸಕ್ಸಸ್ ಆಗಬೇಕು ಅಂದ್ರೆ ಜಾಸ್ತಿ ಶೆಡ್ಡಿಗೆ ಬಂಡವಾಳ ಹಾಕ್ಬಾರ್ದು, ಮತ್ತೆ ಒಟ್ಟೊಟ್ಟಿಗೆ 100 ಸಾವಿರ ಎಲ್ಲ ತರಬಾರ್ದು. ಒಂದು 10 20 ಹಬ್ಬ ಅಂದ್ರೆ ಒಂದು 30-40ರಿಂದ ಸ್ಟಾರ್ಟ್ ಮಾಡ್ಕೊಂಡು ಅದನ್ನ ಕ್ಲೀನಾಗಿ ಬೆಳೆಸ್ಕೊಂಡು ಆಮೇಲೆ ಮರಿಗಳು ನಾವೇ ಪ್ರಿಪೇರ್ ಮಾಡ್ಬೇಕು. ಯಾಕಂದ್ರೆ ಈಗ ನಾಟಿ ಕೋಳಿ ಮರಿಗಳಿಗೆ ತುಂಬಾ ಬೇಡಿಕೆ ಇದೆ. ಇನ್ಕ್ಯುಬೇಟರ್ ಮಾಡೋದಕ್ಕೆ ಅಷ್ಟು ಇದಿಲ್ಲ. ನೀವು ಮರಿಗಳು ಬೇಕಾ ಸೇಲ್ ಮಾಡೋಕ್ಕಲ್ಲ ಅಂದ್ರೆ ನನ್ನ ನಂಬರಿಗೆ ಫೋನ್ ಮಾಡಿ, ಮರಿಗಳು ಎಷ್ಟು ಬೇಕಾದ್ರೂ ತಗೋತಾರೆ. ಯಾಕಂದ್ರೆ ಅಷ್ಟು ಕ್ವಾಲಿಟಿ ಮರಿ, ಅಂದ್ರೆ ಪ್ಯೂರ್ ಕೋಳಿಯಿಂದ ಮೊಟ್ಟೆ, ಕೋಳಿ ಮರಿ ಮೊಟ್ಟೆ ಇಕ್ಕಿ ಮರಿ ಮಾಡಿ ಅಂತ ನಾಟಿ ಕೋಳಿಗಳು ಇರಬೇಕು, ಅದು ಪ್ಯೂರ್ ನಾಟಿ ಕೋಳಿ. ಸರ್, ನಾಟಿ ಕೋಳಿ ಸಾಕೋದ್ರಿಂದ ಮೊಟ್ಟೆಯಿಂದ ಲಾಭ ಇದೆ, ಮರಿಗಳಿಂದ ಲಾಭ ಇದೆ.
ಬಾಳೆ, ತೆಂಗು.
ಮತ್ತೆ ಹುಂಜ ದೊಡ್ಡದಾದ್ರೆ ಹುಂಜ ಜಾಸ್ತಿ ಅಂದ್ರೆ 2 2 2.25 ಕೆಜಿ ಅವ್ರು ಬರುತ್ತೆ, ಅದ್ರಲ್ಲಿ ಲಾಭ ಇದೆ. ಇನ್ನು ಯಾಟೆ ಕೋಳಿಗಳು ಈಗ ಎಷ್ಟೊಂದು ಜನ ಕೇಳಿ ನೀವು ಹೋಗಿ ನೋಡಿ, ಯಾಟೆ ಕೋಳಿಗಳೇ ಸಿಗಲ್ಲ, ಅದರಿಂದ ಲಾಭ ಇದೆ. ಮತ್ತೆ ಗೊಬ್ಬರ, ಈಗ ನಮ್ಮನೆ ನಮ್ಮ ತೋಟಕ್ಕಾಗಷ್ಟು ಗೊಬ್ಬರ ಅಂತೂ ಸಿಕ್ಕೇ ಸಿಗುತ್ತೆ ನಾಟಿ ಕೋಳಿಯಿಂದ. ಈಗ ಹೊರಗಡೆ ತಗೋತೀನಿ ಅಂದ್ರೆ ಕೋಳಿ ರೇಟ್ ಗೊಬ್ಬರ ತುಂಬಾ ರೇಟ್ ಇದೆ. ಈಗ ನಾವೇ ಗೊಬ್ಬರಗಳು ಪ್ರಿಪೇರ್ ಮಾಡ್ಕೊಂಡು ನಮ್ಮ ತೋಟಕ್ಕೆ ಇದಾಗುತ್ತೆ, ಆದಾಯನೂ ಮರಗಳ ಆದಾಯ ಜಾಸ್ತಿ ಆಗುತ್ತೆ, ತುಂಬಾ ಲಾಭ ಇದೆ ಸರ್. ನಾಟಿ ಕೋಳಿ ಅಂದ್ರೆ ಯಾವ್ದು ವೇಸ್ಟ್ ಇಲ್ಲ ಇದರಲ್ಲಿ. ಸರ್, ಇವಾಗ ನಾವು ಕೋಳಿನ ಒಳ್ಳೆ ಕೋಳಿ ಆಯ್ಕೆ ಮಾಡ್ಕೋಬೇಕು. ಈ ತರ ನೋಡಿ ಸರ್, ಇಲ್ಲಿ ಇದೆ ಕಾವಿ ಕೂತಿದೆ ಒಂದು ಕೋಳಿ. ಈ ತರ ದಪ್ಪಾಗಿರ್ಬೇಕು ಕೋಳಿ. ಈ ಮೊಟ್ಟೆಗಳನ್ನ ದಪ್ಪಾಗಿರ್ಬೇಕು, ಕಮ್ಮಿ ಅಂದ್ರೆ ಒಂದು 40 ಗ್ರಾಮ್ ಮೇಲೆ ಇರಬೇಕು ಒಳ್ಳೆ ಮೊಟ್ಟೆಗಳು. ಈ ತರ ಕಾವಿ ಕೂರಿಸಿ ನೋಡಿ ಸರ್, ಈಗ ಇದು 21 ದಿನ ಆಗಿದೆ, ಒಂದು ಮರಿ ಬಂದಿದೆ. ಈಗ ಇನ್ನು ಸಂಜೆ ಅಷ್ಟೊಳಗೆ ಇಲ್ಲ ಬೆಳಗ್ಗೆ ಅಷ್ಟೊಳಗೆ ಹೆಚ್ಚು ಕಮ್ಮಿ ಪೂರ್ತಿ ಆಗಿರುತ್ತೆ. ಈ ತರ ಹುಲ್ಲು ಇಲ್ಲ ಕೆಳಗಡೆ ನಾನು ಸ್ವಲ್ಪ ಮಣ್ಣು ಹಾಕಿದ್ದೀನಿ, ಯಾಕಂದ್ರೆ ಈಗ ಅಳ್ಳಾಡ್ಸಿದ್ರು ಶೇಕ್ ಆದ್ರೂ ಬೀಳಬಾರ್ದು ಅಂತೇಳಿ ಸ್ವಲ್ಪ ಮಣ್ಣು ಹಾಕಿ ಅವಾಗ ಹಿಂದಿನ ಕಾಲದಲ್ಲಿ ಮಾಡ್ತಾರೆ ಆ ಥರ ಹಸಿರು ಇದು ಒಣಮೆಣಸಿನ್ಕಾಯಿ, ಇದ್ಲು, ಮತ್ತೆ ಇದು ಈ ಕೋಳಿ ಏನಾಗದೆ ಇರೋ ಥರ ಈ ನಶೆಗಳಿಗೆ, ಆಮೇಲೆ ಬರ್ಲು ಕಡ್ಡಿ ಇವೆಲ್ಲ, ಯಾಕಂದ್ರೆ ಅದು ಮಾಡ್ಬೇಕು, ಅವಾಗಿಂದ ಇದು ಮಾಡಿದ್ರೆ ಮಾಡ್ಬೇಕಂದ್ರೆ ಅದೆಲ್ಲ ಇಟ್ಬಿಟ್ಟು ನೀಟಾಗಿ ಕೋಳಿ ಕೂರಿಸಿದ್ರೆ ಅದು ಕಾವೇ ಕೂತ್ಕೊಳ್ಳುತ್ತೆ. ನೋಡಿ ಎಷ್ಟಿದೆ, ಫುಲ್ಲು ಕವರ್ ಆಗಿದೆ. ಹೆಚ್ಚು ಕಮ್ಮಿ ಒಂದು ಇದ್ರೊಳಗೆ 15-20ವರೆಗೂ ಮೊಟ್ಟೆ ಇದೆ ಈ ಕೋಳಿಲಿ. ಈ ಸಣ್ಣ ಕೋಳಿ ಆಗಿದ್ರೆ ಅಷ್ಟು ಕಾವು ಕೊಡೋಕ್ಕಾಗಲ್ಲ. ಈ ದಪ್ಪ ಕೋಳಿ ಆದ್ರಿಂದ ಪೂರ್ತಿ ಕೂತಿದೆ, ಅದೇ ಮೇವು ತಿನ್ನೋದು ಕಲ್ಸುತ್ತೆ. ಎಲ್ಲ ಮೇವು ಇಲ್ಲೇ ಹಾಕಿರ್ತೀನಿ, ಅದೇ ತಿನ್ಕೊಳ್ಳುತ್ತೆ.
ಸರ್, ಈಗ ಫಾರಂ ಕೋಳಿ ನೀವು ನೋಡಿದ್ರೆ ಫಾರಂ ಕೋಳಿ ಬರೀ ಶೆಡ್ ಒಳಗಡೆ ಇರುತ್ತೆ, ಹೊರಗಡೆ ಹೋಗಲ್ಲ. ಈ ನಾಟಿ ಕೋಳಿ ಆಗಲ್ಲ, ಬೆಳಗ್ಗೆ ಎಲ್ಲ ನೈಟ್ ಮಾತ್ರ ಒಳಗಡೆ ಇರುತ್ತೆ, ಇನ್ನು ಮಿಕ್ಕಿದ್ದೆಲ್ಲ ಹೊರಗಡೆ ಇರುವಂಥದ್ದು. 6 ಗಂಟೆಗೆ ಅವೇ ಹೋಗ್ತವೆ, 6 ಗಂಟೆಗೆ ಅದೇ ಬರ್ತವೆ.
ಈಗ ಮರಿಗಳು ಇದೀವ ಕೊಟ್ಟರು 100-120 ರೂಪಾಯಿ ತಗೋತಾರೆ.
ಮರಿಗಳನ್ನ. ಈಗ ಮರಿಗಳು ಬ್ರೀಡ್ ಮಾಡ್ಕೊಂಡು ಈ ಬ್ಯಾಚ್ ವೈಸ್ ಮಾಡ್ತೀನಿ ಸರ್. ಈಗ ಇದು ದೊಡ್ಡ ಆಗೋಷ್ಟೊತ್ತಿಗೆ ಹಳೆ ಕೋಳಿ ಹೊರಗಡೆ ನೋಡಿದ್ವಲ್ಲ, ಅದು ನೆಕ್ಸ್ಟ್ ಮರಿ ಮೊಟ್ಟೆ ಇಕ್ತಾ ಇದೆ. ಈಗ ಇವೆಲ್ಲ ಆದಾಗ ಈ ಹೊರಗಡೆ ಬಿಟ್ಬಿಡ್ತೀನಿ. ನೆಕ್ಸ್ಟ್ ಅದಕ್ಕಾಗಿ ಕೂರಿಸ್ತೀನಿ. ಹೆಚ್ಚು ಕಮ್ಮಿ ಅದರಲ್ಲಿ ಇನ್ನೊಂದು 2 ತಿಂಗಳಷ್ಟೊತ್ತಿಗೆ ಮತ್ತೆ ಅದರಲ್ಲಿ 80 ಮರಿ ಆಗಿರುತ್ತೆ. ಈಗ ಅದು ಹಳೆ ಕೋಳಿಗಳನ್ನ ಕೊಡ್ತಾ ಇರ್ತೀನಿ, ಹೊಸ ಕೋಳಿಗಳನ್ನ ಇಟ್ಕೋತಾ ಇರ್ತೀನಿ. ಒಳ್ಳೊಳ್ಳೆ ಕೋಳಿಗಳು ಮಾತ್ರ ಇಟ್ಕೋಬೇಕು, ಇನ್ನು ಮಿಕ್ಕಿದೆಲ್ಲ ಕೊಟ್ಟು ಮರಿಗಳನ್ನ ರೆಡಿ ಮಾಡ್ಕೋಬೇಕು ಸರ್. ಹುಂಜಗಳು ಜಾಸ್ತಿ ಇಟ್ಕೋಬಾರ್ದು. ಈಗ 10 ಏಟ ಇದ್ರೆ 1-2 ಹುಂಜ ಇರಬೇಕು. ಆ ಥರ ಮಾಡ್ಕೊಂಡು ಈ ಮರಿಗಳಿಗೆ ಆದಾಯ ನೋಡಿ ಸರ್. ಈಗ ಒಂದು ಮರಿ ಒಂದು ತಿಂಗಳಿಗೆ ಒಂದು 100, 120ರವರೆಗೂ, 130ರವರೆಗೂ ಕೊಡೋರವ್ರೆ. 100 ರೂಪಾಯಿ ಲೆಕ್ಕ ಹಾಕೊಂಡ್ರೆ ಎಷ್ಟು ಆದಾಯ ಆಯ್ತು. ಇನ್ನು 4-5 ತಿಂಗಳು ಬಿಟ್ಕೊಂಡು ಅರ್ಧ ಕೆಜಿ ಮೇಲೆ ಬರುತ್ತೆ. ಅರ್ಧ ಕೆಜಿ 200 ರೂಪಾಯಿಗೆ ಹೋದ್ರೂ ತುಂಬಾ ಲಾಭ ಇದೆ ಸರ್ ನಾಟಿ ಕೋಳಿಲಿ. ಆ ವೇಸ್ಟ್ ಆಗಂತ ಇದೆ ಇಲ್ಲ. ನೆಕ್ಸ್ಟ್ ಅದು ಬೇಡ ಅಂದ್ರೆ ಒಂದು ವರ್ಷ ಬಿಟ್ಟು ಮಾಡೋದು ಅಷ್ಟೇ ಬಿಟ್ಟಿರುತ್ತೆ. ಈಗ ನಾಟಿ ಕೋಳಿ ಈಗ ಹಬ್ಬ ಅಂದ್ರೆ 2 ಕೆಜಿ ಒಳಗೆ ಬರುತ್ತೆ, ಜಾಸ್ತಿ ವೆಯ್ಟ್ ಬರಲ್ಲ. ಈಗ ಆಲ್ರೆಡಿ ಈಗ ಹೊರಗಡೆ ಮಾರ್ಕೆಟಲ್ಲಿ 500, 550 ರೂಪಾಯಿವರೆಗೂ ಮಾಡ್ತಾರೆ. ಈಗ ನಾವಿಲ್ಲಿ ಹೊರಗಡೆ ಬಂದವ್ರಿಗೆ 450 ರೂಪಾಯಿ ಕೆಜಿ ಹಂಗೆ ಕೊಡ್ತಾ ಇದೀವಿ. ಇಲ್ಲೇ ಬಂದು ತಗೊಂಡೋಗ್ತಾರೆ, ನಾವು ಎಲ್ಲೂ ತಗೊಂಡೋಗಿಲ್ಲ ಇದುವರೆಗೂ. ಇಲ್ಲೇ ಬಂದು ಇಲ್ಲೇ ಕೊಂಡ್ಕೊಂಡು ಹೋಗ್ತಾರೆ. ಆಮೇಲೆ ಸಾಕೋರ್ಗೆ ಅಂದ್ರೆ ಒಂದು 10-20 ರೂಪಾಯಿ ಕಮ್ಮಿಗೆ ಕೊಟ್ಟಿದ್ದೀನಿ. ಸಾಕಿರೋ ಕೋಳಿ ನಮ್ಮ ಮನೇಲಿ ಯಾವ್ದು ತಿನ್ನಲ್ಲ ಸರ್. ಅಷ್ಟು ಆದ್ರೂ ಅಂದ್ರೆ ಒಡನಾಟ ಇದೆ, ಅವಕ್ಕೂ ನಮಗೂ ಅಷ್ಟು ಪ್ರೀತಿ. ಈಗ ಎದುರುಗಡೆನೆ ಓಡಾಡ್ತಾ ಇರ್ತೇವೆ, ಅದನ್ನ ಕುಯ್ಕೊಂಡು ತಿನ್ನಕ್ಕೆ ನಮ್ಗೆ ಮನ್ಸು ಬರಲ್ಲ. ನೀರು ಕುಡಿಯೋಕ್ಕೆಲ್ಲ ಮೇವು ತಿನ್ನಕ್ಕೆ ಒಂದೊಂದ್ಸಲ ಎದೆ ಹೇಳುತ್ತೆ, ಒಂದ್ ದಿನಕ್ಕೆ ಒಂದ್ಸಲ 2 ದಿನಕ್ಕೆ ಎದುರು. ಬೇರೆ ಕೋಳಿ ಬಂದು ಅಲ್ಲೇ ಮೊಟ್ಟೆ ಕೊಡುತ್ತೆ, ಅವಾಗ ಗೊತ್ತಾಗಲ್ಲ ನಮ್ಗೆ. ನಾನು ಎಷ್ಟೊಂದ್ಸಲ 15 ಇಟ್ಟರೆ ಅದು 20 ಆಗೋಗಿರುತ್ತೆ. ಅದೇನಾಗುತ್ತೆ, ಕೆಳಗಡೆ ಕಾವಿಗೆ ಬರಲ್ಲ, ಮೇಲ್ಗಡೆ ಹಂಗೆ ಇರುತ್ತೆ. ಏನ್ ಮಾಡ್ಬೇಕು, ಕಾವಿ ಕೂರಿಸ್ಬೇಕಾದ್ರೆ ಒಂದು ಮಾರ್ಕರಲ್ಲಿ 1 2 3 ಅಂತ ಒಂದು 15 18 ದೊಡ್ಡ ಕೋಳಿ 18ವರೆಗೂ ಮಾರ್ಕ್ ಮಾಡ್ಕೋತೀನಿ. ಯಾಕಂದ್ರೆ ನೆಕ್ಸ್ಟ್ ಬೇರೆ ಬಂದು ಮೊಟ್ಟೆ ಇಕ್ಕಿದ್ರೆ ಎತ್ತಿಟ್ಕೋಬಹುದು. ನಮ್ದೊಂದು ಆ ದೊಡ್ಡ ಕೋಳಿ ಇದೆ, ಅದು ನಾನು ಕೂರ್ಸೋ ಅಷ್ಟು ಮರಿ ಮಾಡುತ್ತೆ ಅದು. ಆಮೇಲೆ ಅಷ್ಟೇ ಜೋಪಾನಾಗಿ ಮರಿ ಕಾಪಾಡುತ್ತೆ. ಆ ಥರ ಕೋಳಿಗಳು ಇಟ್ಕೋಬೇಕು, ಆ ಥರ ಕೋಳಿಗಳು ಕೊಡಬಾರ್ದು. ಕೆಲವು ಕೋಳಿ ಸಾಕಿದ್ರೆ ನೀವು ನಾಟಿ ಕೋಳಿ ಅಂತಲ್ಲ, ಯಾವ ಕೋಳಿ ಸಾಕಿದ್ರು ಈ ಕೀರಗಳು, ನಾಯಿಗಳು, ಕಾಡಬೇಕು, ಹಾವು ಬಂದೇ ಬರುತ್ತೆ. ಅದಕ್ಕೂ ನಾವು ಸೇಫ್ಟಿ ಮಾಡ್ಬೇಕು ಫಸ್ಟ್. ಸೇಫ್ಟಿ ಅಂದ್ರೆ ಏನು ಅಂದ್ರೆ, ಇದೇ ನಮ್ಮ ಕೋಳಿ ಶೆಡ್ ನೋಡಿ, ಈ ಸುತ್ತ ಮೆಶ್ ಹೊಡೆದಿದ್ದೀವಿ. ಸುತ್ತ ಮೆಶ್ ಹೊಡೆದು ಕೆಳಗಡೆ 3 ಅಡಿ ಮೆಶ್ ಹಾಕೊಂಡಿದ್ದೀವಿ. ಯಾಕಂದ್ರೆ ಕೆಳಗಡೆ ಏನು ನುಗ್ಗಬಾರ್ದು ಅಂತ. ಯಾಕಂದ್ರೆ ಈ ಮೆಶ್ ಕಿತ್ತಾಕಿದ್ರು ಇದು ತಡೆಯುತ್ತೆ ನಮಗೆ, ಅಲ್ಲಿ ಎಲ್ಲರೂ ಗ್ಯಾಪ್ ಆದ್ರೂ ಇದು ತಡೆಯುತ್ತೆ ಅಂತೇಳಿ ಈ ಮೆಶ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಬೇಕು ಅಂದ್ರೆ ಕೆಲವರು ನಾವು ಮೇಲ್ಗಡೆನೂ ಹಸಿರು ಮೆಶ್ ಹೊಡಿತಾರೆ. ಹಸಿರು ಮೆಶ್ ನಾವು ನಮ್ಮ ಪಾರಿವಾಳ ಹಾರಾಟಕ್ಕೆ ತೊಂದರೆ ಆಗುತ್ತೆ ಅಂತೇಳಿ ಮೆಶ್ ಹೊಡೆದಿಲ್ಲ, ಸೇಫ್ಟಿ ಮಾಡ್ಕೋಬೇಕು. ಅದ್ರ ಜೊತೆ ಟರ್ಕಿ ಕೋಳಿ ಮತ್ತೆ ಬೆಂಕಿ ಕೋಳಿಗಳು ಇವೆಲ್ಲ ಸಾಕೊಂಡ್ರೆ ನಮಗೆ ನಾಟಿ ಕೋಳಿ ತುಂಬಾ ಚೆನ್ನಾಗಿ ಬೆಳೆಯುತ್ತೆ, ತುಂಬಾ ಒಳ್ಳೆ ಇದಾಗುತ್ತೆ, ಯಾವುದೇ ರೀತಿ ತೊಂದರೆ ಆಗಲ್ಲ. ನಾವು ಕರೆಕ್ಟಾಗಿ ನೀರು ಇಟ್ಬಿಟ್ರೆ ಸಿಕ್ಕಾಪಟ್ಟೆ ನೀರು ಕುಡಿತೆ, ನೀರು ಅಲ್ಲಲ್ಲಿ ನೀರು ಇಟ್ಟು ಮಾಡ್ಬಿಟ್ಟು ಕೊಟ್ಬಿಟ್ರೆ ಅವಕ್ಕೆ ಅವೇ ಮೇವು ಹುಡಿಕೋತವೆ, ಅವೇ ಇದು ಮಾಡ್ತವೆ. ಇನ್ನು ಸಂಜೆ ಅವು ಗೂಡಿಗೆ ಅವೇ ಹೋಯ್ತವೆ. ಆಮೇಲೆ ಮೊಟ್ಟೆ ಇಡಕ್ಕೆ ಒಂದು 2-3 ಸಲ ನಾವು ತೋರಿಸ್ಬಿಟ್ರೆ ಸಾಕು, ಅಲ್ಲೇ ಮೊಟ್ಟೆ ಇರುತ್ತೆ. ಹೋಗಿ ನಾವು ಮೊಟ್ಟೆ ಎತ್ಕೊಬರೋದು ಅಷ್ಟೇ. ನಾನು ಫಸ್ಟು ಆದಾಯ ಅಂತ ನೋಡಿದೆ ನಾಟಿ ಕೋಳಿಲಿ ಸರ್. ತುಂಬಾ ಆದಾಯ ಇದೆ, ನಾಟಿ ಕೋಳಿ ವೇಸ್ಟ್ ಆಗಲ್ಲ. ಯಾಕಂದ್ರೆ ಒಂದೊಂದು ಕೋಳಿ ಹೆಚ್ಚು ಕಮ್ಮಿ 3.5-4 ವರ್ಷದವರೆಗೂ ಐತೆ. ನನ್ನ ಹತ್ರ ಒಂದು ಹುಂಜ ಇತ್ತು, ಆ ಎರಡು ಅದೊಂಥರ ನಮ್ಮ ಮನೆಗೆ ಒಂಥರ ಇದ್ದಿದ್ದಂಗೆ. ಅದು ನಮ್ಮ ಮನೆ ಒಳಗೆ ಬಂದು ಮನೆಯೊಳಗೆ ನಮ್ಮ ತಾಯಿ ಸಪ್ರೇಟ್ ಅತ್ಯಂತ ಮೇವು ಇಟ್ಟಿರೋದು. ಎಷ್ಟು ಜನ ಇರಲಿ ಮನೆ ಒಳಗೆ, ಅದು ಬಂದು ಅಲ್ಲಿ ಮೇವು ತಿಂದು ಒಳಗಡೆ ಕೂಗ್ಬಿಟ್ಟು ಹೋದ್ರೆ ನಮ್ಗೆ ಮನೆಗೆ ಒಂದು ಸಮಾಧಾನ. ಆ ಥರ ಈಗ ಎಲ್ಲ ಕೋಳಿಗಳು ಇದೆ ಸರ್. ಇವಾಗ ಬಿಸಿಲು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ರಾಗಿ ಮತ್ತೆ ಜೋಳ ನುಚ್ಚುಗಳು ಹಾಕ್ತೀವಿ ಅಷ್ಟೇ. ಇನ್ನು ಮಾಮೂಲಿ ಇದ್ದಾಗ ಅವೇ ಮೇಯ್ಕೊಂಡು ಅದೇ ಹುಡಿಕೊಂಡು ಬರುತ್ತೆ. ಈ ಮೊಟ್ಟೆಗಳು ಅಷ್ಟೇ, ಯಾವುದೇ ರೀತಿ ಏನು ತೊಂದರೆ ಕೊಡಲ್ಲ, ಅವೇ ಹೋಗಿ ಅದೇ ಜಾಗದಲ್ಲಿ ಇಟ್ಟಿರುತ್ತೆ.
ಸರ್, ಇದು ಟರ್ಕಿ ಕೋಳಿ ಅಂತ ಸರ್. ಇದು ಕೋಳಿ ಸಾಕಾಣಿಕೆ ಮಾಡೋ ಜಾಗದಲ್ಲಿ ಈ ಟರ್ಕಿ ಕೋಳಿ ಇರಬೇಕು ಅಂತ. ಯಾವುದೇ ಒಂದು ಹಾನಿಕರ ಮಾಡುವಂಥ ಒಂದು ಕ್ರಿಮಿ ಕೀಟಗಳು, ಹಾವು, ಹಲ್ಲಿ ಅಥವಾ ಇತರೆ ಒಂದು ಮುಂಗುಸಿ ಬಂದಾಗ ಇದು ಅವಾಯ್ಡ್ ಮಾಡುತ್ತೆ. ಅದನ್ನ ಹಿಡಿದು ಅದನ್ನು ಕೊಲ್ಲುವಂಥ ಒಂದು ವ್ಯವಸ್ಥೆ ಇದೆ ನೋಡಿ. ಇದು ಬೆಂಕಿ ಕೋಳಿ ಅಂತ. ಇದು ಸೌಂಡ್ ಮಾಡಿದ್ರೆ ಯಾವುದೇ ಒಂದು ಕೆಟ್ಟ ಪ್ರಾಣಿಗಳು ಇಲ್ಲಿ ಈ ಒಂದು ನಮ್ಮ ಫಾರಮ್ಗೆ ಬರಲ್ಲ. ಇದ್ರೆ.
ಬೆಂಕಿ ಕೋಳಿಗಳಿಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ ಸರ್, ನಮ್ಮ ಮನೆಯವ್ರು ಯಾರು, ಹೊರಗಿನವ್ರು ಯಾರು. ಈಗ ನಮ್ಮ ನಾಯಿಗಳಿದೆ ನಮ್ಮ ಮನೇಲಿ, ಅದು ನಮ್ಮ ಫಾರಂ ಒಳಗೋದ್ರೆ ಬಂದ್ರೆ ಬಡ್ಕೊಳ್ಳಲ್ಲ, ಅದು ಬೇರೆ ನಾಯಿಗಳು ಬಂದ್ರೆ ಬಡ್ಕೊಳ್ಳುತ್ತೆ. ಮತ್ತೆ ನಮ್ಮ ವೆಹಿಕಲ್ಸ್ ಅಲ್ಲೇ ಬೇರೆಯವ್ರು ಬಂದ್ರೆ ಬಡ್ಕೊಳ್ಳುತ್ತೆ. ಮತ್ತೆ ನಾವು ನಮ್ಮ ಮನೆಯವ್ರು ಎಷ್ಟು ಜನ ಎಸ್ಸಲ್ಲಿ ಬಂದು ಓಡಾಡಿದ್ರು ಅದೇನೋ ಸೌಂಡ್ ಮಾಡಲ್ಲ, ಬೇರೆಯವ್ರು ಒಬ್ರು ಬಂದು ಸೌಂಡ್ ಮಾಡುತ್ತೆ. ನಮ್ಗೊಂಥರ ಅಲಾರಾಮ್ ಇದ್ದಂಗೆ ಮನೆ ಅದೊಂದು ಸೌಂಡ್ ಮಾಡ್ತು, ಎಲ್ಲ ಸೇರ್ಕೊಂಡು ಸೌಂಡ್ ಮಾಡ್ತು ಅಂದ್ರೆ ಹೊರಗಡೆ ಬಂದು ಯಾರು ನೋಡ್ತೀವಿ, ಓ ಏನೋ ಬಂದಿದೆ ಅಂತ. ಆ ಥರ ಒಂಥರ ಅಲಾರಾಮ್ ಇದ್ದಂಗೆ ಅದು ತುಂಬಾ ಸೇಫ್ಟಿ ಅದು.
ಒಟ್ಟಿಗೆ 100 ಕೋಳಿ ತಂದ್ಬಿಡೋದು, ಒಂದು ಶೆಡ್ ಒಳಗೆ ಕೂಡ್ಬಿಡೋದು. ಅದೇನಾಗುತ್ತೆ, ನಾಟಿ ಕೋಳಿಗಳು ಕೂಡ್ಸಾಕಕ್ಕೆ ಯಾವುದೇ ಕಾರಣಕ್ಕೂ ಆಗಲ್ಲ, ಆ ಕೋಳಿಗಳು ಡೆವಲಪ್ ಆಗಲ್ಲ. ಆಮೇಲೆ ಸಿಕ್ಕಾಪಟ್ಟೆ ನೀವು ಎಷ್ಟು ಹಾಕೋರು ತಿಂತಾ ಇರ್ತಾವೆ ಅವು. ಆ ಮೇಂಟೈನ್ ಅವು ಹಾಕೋ ಫುಡ್ಡಿಗೆ ನೀವು ಆ ನಾಟಿ ಕೋಳಿನೂ ಬೇಡ. ಎಷ್ಟೊಂದು ಜನ ಹಂಗೆ ಕೋಳಿ 1,000 2,000 ಕೋಳಿ ಶೆಡ್ ಮಾಡ್ಬಿಟ್ಟು ಒಂದು 2,000 ಕೋಳಿ ಬಿಟ್ಟು ಮೇ ಉಂಚಕ್ಕಾಗದೆ ಕೋಳಿಗಳನ್ನ ಅರ್ಧ ರೇಟಿಗೆ ಕೊಟ್ಟಿರೋರು ನಾನೇ ನೋಡಿದ್ದೀನಿ. ನಾವು ಆ ಥರ ಅಷ್ಟೊಂದು ಬಜೆಟಲ್ಲಿ, ನಮ್ಮ ಹತ್ರ ಬಜೆಟ್ ಇರಲಿಲ್ಲ, ಅಷ್ಟೊಂದು ಬಜೆಟ್ ಬೇಡ ಅಂತೇಳಿ ಸುತ್ತ ಒಂದು ಫೆನ್ಷನ್ ಹಾಕ್ತೆ ಸರ್. ಹೆಚ್ಚು ಕಮ್ಮಿ ಒಂದು ವರ್ಷದವರೆಗೂ ನಾನು ಕೋಳಿನೇ ಕೊಡಲಿಲ್ಲ ಯಾರಿಗೂ. ಅದಾದಮೇಲೆ ಹೆಚ್ಚು ಜಾಸ್ತಿ ಆದಾಗ ನನಗೆ ಯಾಕಂದ್ರೆ ಮೊಟ್ಟೆ ಡೈಲಿ ಮೊಟ್ಟೆ ಸರ್, ಮೊಟ್ಟೆ ಕೊಡೋಕೆ ಈಗ ಜಿಮ್ ಹುಡುಗರು ಬರ್ತಾರೆ, ಇನ್ನು ಅಕ್ಕಪಕ್ಕ ಊರವ್ರು ಬರ್ತಾರೆ, ಈಗ ಹುಷಾರಿಲ್ದವ್ರು ಬರ್ತಾರೆ, ತುಂಬ ಜನ ಬರ್ತಾರೆ ಸರ್. ತುಂಬ ಜನ ಬಂದವರು ನಾವೀಗ ಹೊರಗಡೆ ಎಲ್ಲ 18 17 19 ರೂಪಾಯಿ 20 ರೂಪಾಯಿ ಮಾಡ್ತಾರೆ. ನಾವೀಗ ಲೋಕಲ್ 13, ಹೊರಗಡೆ 15 ಆ ಥರ ಕೊಡ್ತಾ ಇದೀವಿ. 100 ಕೋಳಿ ಮಾಡ್ಕೊಂಡ್ರು ಕಮ್ಮಿ ಅಂದ್ರೂ ದಿನಕ್ಕೆ 20-25 ಮೊಟ್ಟೆ ಬಂದೇ ಬರುತ್ತೆ.
ಈ ಮಾರ್ಕೆಟಿಂಗ್ ಏನು ತೊಂದರೆ ಇಲ್ಲ ಸರ್ ನಮಗೆ. ಕೆಲವು ಮೊಟ್ಟೆ ಮತ್ತು ಕೋಳಿ ಮಾರ್ಲಿಕ್ಕೆ ಏನು ತೊಂದರೆ ಇಲ್ಲ. ನಮ್ದು ಹೈವೇ ರೋಡ್ ಆದ್ರಿಂದ ಈಗ ಆ ಕಡೆ ಈ ಕಡೆ ಬೆಂಗಳೂರು ಸಿಟಿ ಜನ ಹೋದಾಗ ನಾಟಿ ಕೋಳಿ ಮೊಟ್ಟೆ ಬೇಕು, ನಾಟಿ ಕೋಳಿ ಬೇಕು ಅಂತ ಬರ್ತಾರೆ. ಸುಮಾರು 400-450 ರೂಪಾಯಿ ಒಂದು ಕೆಜಿ ಹೋಗುತ್ತೆ. ಮತ್ತು ಮೊಟ್ಟೆ ಒಂದು 12ರಿಂದ 15 ರೂಪಾಯಿ ನಾವು ಕೊಡ್ತೀವಿ. ಚೆನ್ನಾಗಿ ಬೆಳೆಸಿದ್ರೆ 2 ಕೆಜಿ ಬರುತ್ತೆ. 400 ಇಂಟು 2 800 ರೂಪಾಯಿ, ಒಂದು ಕೋಳಿಗೆ 800 ರೂಪಾಯಿ ಆಯಿತು ಅಂತ ಒಂದು 100 ಕೋಳಿ ಸಾಕಿದ್ರೆ ಎಷ್ಟು ದುಡ್ಡಾಗುತ್ತೆ ನೀವು ಲೆಕ್ಕ ಹಾಕಿ. ಮಾರ್ಕೆಟಿಂಗ್ ಏನು ತೊಂದರೆ ಇಲ್ಲ. ಯಾಕಂದ್ರೆ ನಾಟಿ ಕೋಳಿ ಬೇರೆ ಕೋಳಿಗಿಂತಲೂ ಸುಲಭ ಸಾಕುವಂಥದ್ದು. ಇದಕ್ಕೆ ಏನು ಏನು ಹಸಿರು, ಈಗ ರಾಗಿ ಪೈರನ್ನ ಹಾಕಿದರೆ ಅಥವಾ ಬೇರೆ ಹುಲ್ಲು ಎಲ್ಲನೂ ಕೂಡ ಅದೇ ಮೇಯುತ್ತೆ. ನಾವು ಫಾರಂ ಕೋಳಿ ಇದೆ, ಇದ್ರ ಕೋಳಿ ಆದರೆ ಅದಕ್ಕೆಲ್ಲ ಫೀಡ್ಸ್ ಹಾಕಬೇಕು, ಅದು ಇದು ಅಂತ ಇರುತ್ತೆ. ಈ ನಾಟಿ ಕೋಳಿಗೆ ಏನಿಲ್ಲ, ಹೊರಗಡೆ ಬಿಟ್ಟರೆ ಏನು ಆ ಪೈರು, ರಾಗಿ ಪೈರು ಅಥವಾ ಈ ಥರ ಹಸಿರು ಎಲ್ಲನೂ ತಿಂದು ಇದು ದಪ್ಪ ಆಗಿರ್ತದೆ.
ಈಗ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಲಕ್ಷ ಗಳಿಸ್ತೀನಿ ಅನ್ನೋರು ನಾಟಿ ಕೋಳಿ ಆಗಿಲ್ಲ ಸರ್. ಈಗ ಒಂದು 10-20 ಕೋಳಿ ಸಾಕೊಂಡು ಅದಕ್ಕೆ ಏನಾಗುತ್ತೆ, ಏನು ತಿನ್ನುತ್ತೆ, ಏನು ಬಿಡುತ್ತೆ ಅದು ನೋಡ್ಕೊಂಡು ಜಾಸ್ತಿ ಮಾಡ್ಕೊಂಡವ್ರೆ. ಯಾಕಂದ್ರೆ 10ರಿಂದ 100 ಮಾಡಿದ್ರೆ ಅದು ಆದಾಯ, ಫಾರಮ್ ಇಂಪ್ರೂವ್ ಆಗುತ್ತೆ. 100 ತಗೊಂಡು 10ಕ್ಕೆ ಬಂದರೆ ಅದು ಲಾಸೆ. ಯಾಕಂದ್ರೆ ಆ ಟೈಮು ವೇಸ್ಟು, ಏನು ಉಳಿಯಲ್ಲ. ಒಂದ್ಸಲ ಕೋಳಿಗೆ ಒಂದ್ಸಲ ರೋಗ ಬಂತು ಅಂದ್ರೆ ಆ ಕೋಳಿ ಬೆಳೆ ಕರಿಯೋಷ್ಟೊತ್ತಿಗೆ ಎಲ್ಲ ಕೋಳಿಗೂ ಬಂದಿರುತ್ತೆ. ಇವಕ್ಕೆ ನಾಟಿ ಕೋಳಿ ಅಷ್ಟು ರೋಗ ಬರಲ್ಲ, ತಡೆಯುತ್ತೆ. ಬಂದ್ರೆ ಆ ಸಿಡುಬು ಆ ಥರ ಬರುತ್ತೆ, ಅದನ್ನ ನೋಡ್ಕೋಬೇಕು. ಒಂದ್ ದಿನ ಬಿಟ್ಬಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಎಲ್ಲ ಕೋಳಿಗೆ ಇರುತ್ತೆ. ಪೊಟ್ಯಾಷಿಯಂ ಪರ್ಮಾಂಗನೇಟ್ ಅಂತ ಒಂದು ಬರುತ್ತೆ. ಆ ಸಿಡುಬಾದಾಗ ಅದನ್ನ ಒಂಚೂರು ನೀರೊಳಗೆ ಮಿಕ್ಸ್ ಮಾಡ್ಕೊಂಡು ಹಚ್ಬಿಟ್ರೆ ಅದೆಲ್ಲ ಉದುರೋಗುತ್ತೆ. ನೋಡ್ಕೋಬೇಕು, ನೋಡ್ತಾ ಇರಬೇಕು. ಆಮೇಲೆ ಬರೀ ಕೋಳಿ ಸಾಕಿ ಏನ್ಬಿಟ್ಟು ಅವಾಗ ಮೇ ಕೆಲಸ ಇಲ್ಲ ಅಂತ ಅವಾಗ ಇವಾಗ ನೋಡ್ಬೇಕು. ಈಗ ಸರ್, ಈಗ ಇಷ್ಟು ಕೋಳಿ ನನಗೆ ಒಂದು ಕೋಳಿ ಇಲ್ಲ ಅಂದ್ರೆ ಗೊತ್ತಾಗುತ್ತೆ. ಆಮೇಲೆ ಯಾವ್ದೋ ಮೊಟ್ಟೆ ಇಕ್ಕರು ಇದೇ ಕೋಳಿ ಮೊಟ್ಟೆ ಇಕ್ಕೈತೆ ಅಂತ ಗೊತ್ತಾಗುತ್ತೆ, ಯಾವ ಕೋಳಿ ಕಾವು ಬಂದೈತೆ ಅಂತ ಗೊತ್ತಾಗುತ್ತೆ. ಈಗ ಒಂದಿನ ಒಂದು ಹುಂಜ ಕಾಣಿಸ್ತಿಲ್ಲ ಅಂದ್ರೆ ಗೊತ್ತಾಗುತ್ತೆ ನನಗೆ ಇಂಥ ಇದೇ ಹುಂಜ ಇಲ್ಲ ಅಂತ. ಒಂದು ಕಾಲು ಕೆಜಿ ಆಗೋವರೆಗೂ ಮರಿಗಳನ್ನ ನೀಟಾಗಿ ನೋಡ್ಕೊಬಿಟ್ರೆ ಆಮೇಲೆ ಯಾವದ್ದು ಗಿದ್ದು ಏನೋ ಹೊಡೆಯಲ್ಲ. ಮರಿಗಳಲ್ಲಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ಇನ್ನೇನು ಅದ್ರ ಬಿಟ್ಟರೆ ಇನ್ನೇನು ಮೇಂಟೆನೆನ್ಸ್ ಇಲ್ಲ ಸರ್ ನಾಟಿ ಕೋಳಿದು. ಇನ್ನು ಕಾವಿ ಕೂರಿಸ್ಕೊಂಡು ಮರಿ ಮಾಡಿಸ್ಕೊಂಡ್ರೆ ಅದು ತುಂಬಾ ಕ್ವಾಲಿಟಿ ಇರುತ್ತೆ ಮರಿಗಳು. ಅದು ಹುಟ್ಟಿನ ಮಧ್ಯಾಹ್ನ ವರ್ಷದ ಗಾಲಿ ಮೇವು ಮೇಯ್ತಾ ಇರುತ್ತೆ. ಅವಕ್ಕೆ ಒಳ್ಳೆ ನೀರು, ಗಲೀಜು ನೀರು ಆಗಬಾರ್ದು. ಈ ಸೋಪ್ ನೀರು ಅವೆಲ್ಲ ಕುಡಿಯದೇ ಇರೋ ಥರ ನೋಡ್ಕೊಂಡು ಒಳ್ಳೆ ಪ್ಯೂರ್ ನೀರು ಇಟ್ಟರೆ ಅಲ್ಲಲ್ಲಿ ಅಲ್ಲಲ್ಲಿ ಇಟ್ಟರೆ ಅದು ನೋಡ್ಕೊಂಡು ಅದೇ ಜಾಗ ಗೊತ್ತಿರ್ಬೇಕು ಅದಕ್ಕೆ. ಇದೆ ಈ ತೋಟದ ಮನೆ ಇರೋರ ಹತ್ರ ಮಾತ್ರನೇ ನಾಟಿ ಕೋಳಿ ಸಾಕಕ್ಕೆ ಆಗೋದು. ಈ ಊರೊಳಗೆಲ್ಲ ನಾಟಿ ಕೋಳಿ ಸಾಕಾಗಲ್ಲ. ಯಾಕಂದ್ರೆ ಅದು ಸಿಕ್ಕಾಪಟ್ಟೆ ಗಲೀಜು ಮಾಡುತ್ತೆ, ಅಕ್ಕಪಕ್ಕ ಮನೆಗೆ ಹೋಗುತ್ತೆ, ಏನು ಬಿಡಲ್ಲ. ಅದರಿಂದ ನಾಟಿ ಕೋಳಿ ತುಂಬಾ ಬೇಡಿಕೆ ಇದೆ ಸರ್. ನೀವು ಎಷ್ಟು ಮಾರ್ಕೆಟಿಂಗ್ ಮಾಡೋದು ಬೇಕಾಗಿಲ್ಲ. ನೀವು ಐತೆ ಅಂದ್ರೆ ಹುಡುಕೋ ಬಂದು ನೀವು ಇರೋ ಜಾಗಕ್ಕೆ ಕೊಟ್ಟು ತಗೊಂಡೋಗೋಷ್ಟು ಇದಿದೆ. ಆದಾಯ ತುಂಬಾ ಇದೆ. ಇದ್ರಲ್ಲಿ ಮೋಸ ಅಂತೂ ಆಗಲ್ಲ ಸರ್. ಈಗ ಹೇಳ್ಬೋದು ಲಕ್ಷ ನಾನು ಮಾಡಿ ಲಕ್ಷ ಲಕ್ಷ ಅಂತ, ಅದು ಹೆಂಗ್ ಮಾಡೋರೋ ಗೊತ್ತಿಲ್ಲ ಲಕ್ಷ ಲಕ್ಷ. ಬಟ್ ಇಷ್ಟು ಮಾಡ್ಕೊಂಡ್ರೆ ದುಡಿಬೋದು ಸರ್. ತಿಂಗಳು ಕಮ್ಮಿ ಅಂದ್ರೆ ಈಗ ಎಲ್ಲೆಲ್ಲ ಹೋಗಿ 5,000 10,000 ದುಡಿಯೋಣ, ಕಮ್ಮಿ ಅಂದ್ರೆ ಇಲ್ಲ 15,000ದವರೆಗೂ ದುಡಿಬೋದು. ಆದಾಯ ಇದೆ ತುಂಬಾ. ಯಾಕಂದ್ರೆ ಇದು ವೇಸ್ಟ್ ಆಗಂತದಲ್ಲ, 3 ವರ್ಷ 4 ವರ್ಷದವರೆಗೂ ಕೋಳಿ ಬದುಕಿರುತ್ತೆ. ಬೇಡ ಲಾಸ್ಟಿಗೆ ನನ್ಗೆ ಏನು ಬೇಡ ಅಂತ ತಗೊಂಡೋಗಿ ಸಂತೆಗೆ ಹಾಕಿದ್ರು ಕೈ ಮೇಲೆ ಕ್ಯಾಶ್ ಇಸ್ಕೊಂಡು ಬಂದು ಇದು ಮಾಡ್ಬೋದು. ಯಾಕಂದ್ರೆ ಫೀಡ್ ಹಾಕಂಗಿಲ್ಲ, ಯಾವುದೇ ಇದರಿಂದ ವೆಟರ್ನರಿ ಇದಾಕಂಗಿಲ್ಲ. ಈಗ ಅವಾಗ ಬಿಸಿಲಿದ್ದಾಗ ಸ್ವಲ್ಪ ಕೋಲ್ಡ್ ಇದ್ದಾಗ ಒಂಚೂರು ಒಂದು 100 ಕೋಳಿಗೆ ಒಂದು 50 ml ಇದು ಹಾಕ್ಬಿಟ್ರೆ, ಲಿವರ್ ಟಾನಿಕ್ ಹಾಕಿದ್ರೆ ಸಾಕು ಅವಕ್ಕೆ. ಇನ್ನೇನು ಮೇಂಟೈನ್ ಇಲ್ಲ ಸರ್ ಅದು. ನೀವು ಅಂದರೆ ನಾವು ಜೋಳದ ನುಚ್ಚು, ಅದು ಮೇಯ್ಕೊಂಡ್ ಬಂದಿರುತ್ತೆ. ಈ ಬಿಸಿಲು ಟೈಮಲ್ಲಿ ಮಾತ್ರ ಈಗ ನೋಡಿ ಹಾಕಿದೀವಿ ಬಿಸಿಲು ಅಂದ್ಬಿಟ್ಟು, ಯಾಕಂದ್ರೆ ಹೊರಗಡೆ ಬಿಸಿಲಲ್ಲಿ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಹೋಗ್ತವೆ. ಹಸ್ರು ಹಸ್ರು ತುಂಬಾ ಚೆನ್ನಾಗಿ ಹಸ್ರು ಮೇಯ್ಬೇಕು. ಹಸ್ರು ಮೇಯ್ದ್ರೆ ಕೋಳಿ ಡೆವಲಪ್ ಆಗೋದು. ಜೋಳದ ನುಚ್ಚು ಹಾಕ್ತೀವಿ, ಕಲ್ಮಣ್ ರಾಗಿ ಹಾಕ್ತೀವಿ. ಇನ್ನು ನಮ್ಮ ಮನೇಲಿ ಏನು ವೇಸ್ಟ್ ತರಕಾರಿ ಏನೇ ಇರಲಿ, ಹಣ್ಣು ಏನೇ ಇರಲಿ, ಅದು ಹಾಕಿದ್ರೆ ಏನು ಈಗ ನಮ್ಮ ಮನೇಲಿ ಏನು ವೇಸ್ಟ್ ಆಗಲ್ಲ ಸರ್. ಒಂದೇನು ವೇಸ್ಟ್ ಆಗ್ದಂಗೆ ಎಲ್ಲ ಕೋಳಿಗೆ ಹಾಕ್ತೀವಿ. ವೇಸ್ಟ್ ಏನಿದ್ರು ಕೋಳಿ ತಿನ್ಕೊಳ್ಳುತ್ತೆ. ನಾವು ಹಾಕೋದು ಜೋಳದ ನುಚ್ಚು, ಕಲ್ಮಣ್ ರಾಗಿ ಅಷ್ಟೇ ಹಾಕೋದು, ಇನ್ನೇನು ಹಾಕಲ್ಲ.